ಎಲ್ಲರಿಗೂ ನಮಸ್ಕಾರ. ನೀವೆಲ್ಲರೂ ನಮ್ಮ ಮೇಲೆ ಇಟ್ಟಿರುವ ನಂಬಿಕೆ, ಪ್ರೀತಿ, ಗೌರವನೇ ಅಪ್ಪು ಇನ್ನೂ ನಮ್ಮ ಜೊತೆ ಇದ್ದಾರೆ ಅನ್ನುವುದಕ್ಕೆ ಸಾಕ್ಷಿ. ನಿಮ್ಮೆಲ್ಲರ ನಗುವಲ್ಲೇ ನಾನು ಅಪ್ಪು ಅವರನ್ನು ಕಾಣ್ತಾ ಇದ್ದೀನಿ. ಪ್ರತಿದಿನ ನಮಗೂ ನಿಮಗೂ ಅಪ್ಪು ಅವರನ್ನು ಸೆಲೆಬ್ರೇಟ್ ಮಾಡುವ ಆಸೆ, ಪ್ರತಿ ಕ್ಷಣ ಅಪ್ಪು ಅವರನ್ನು ನೋಡುವ ಆಸೆ. ಮರೆಯಾದರೂ ಮರೆಯಲು ಸಾಧ್ಯವಿಲ್ಲ ನಿಮ್ಮ ನಗುವಿನ ಒಡೆಯನನ್ನು. ನಿಮಗಾಗಿ ಕಾದಿದೆ ಒಂದು goodnews. Appu ಹೆಸರಿನಲ್ಲಿ ಒಂದು ದಿಟ್ಟ ಹೆಜ್ಜೆ, P R K Star Fandom app. ಈ ಆ್ಯಪ್ನ ಡೆವಲಪ್ ಮಾಡ್ತಿರೋರು ಡಾಕ್ಟರ್ ಸಮರ್ಥ ಆ್ಯಂಡ್ ಟೀಮ್.
ಈ ಮೊಬೈಲ್ ಆ್ಯಪ್ ಮೂಲಕ ಅವರ ಚೈತನ್ಯವನ್ನು ಜೀವಂತವಾಗಿರಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಕನ್ನಡದ ಚಿತ್ರೋದ್ಯಮಕ್ಕೆ ಇದು ಒಂದು ದೊಡ್ಡ ಕೊಡುಗೆ ಆಗಲಿ ಅನ್ನೋದು ನಮ್ಮ ಯತ್ನ. ಜಗಮರೆಯಾದರೂ ಜನ ಮರೆಯಲಾಗದಂತಹ ಒಬ್ಬ ರಾಜ್ಕುಮಾರ್ನನ್ನ ಮತ್ತೆ ಒಟ್ಟಾಗಿ ಸಂಭ್ರಮಿಸೋಣ.
ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ Appu lives on.